Audio Jungle. Audio Jungle.
ಕೂಡ ಇಡೀ ನಮ್ಮ ಬಳ್ಳಾರಿ ಜಿಲ್ಲೆಗೆ ಬಂದ್ಬಿಟ್ಟು ಮೌಲ್ಯಮಾಪನ ಶಿಬಿರ ಮಾಡಿಬಿಟ್ಟು, ಸೊ ನಿಮಗೆಲ್ಲರಿಗೂ ಕೂಡ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡುವ ಕೆಲಸ ಮಾಡ್ತಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬರೀ ನಾವು ಮೌಲ್ಯಮಾಪನ ಶಿಬಿರ ಮಾಡ್ತೀವಿ, ಆ ಸಾಧನ ಸಲಕರಣೆಗಳನ್ನು ನಿಮಗೆ ಕೊಡ್ತೀವಿ ಅನ್ನುವಂಥದ್ದು ಮುಖ್ಯ ಅಲ್ಲ, ಅದನ್ನು ಉಪಯೋಗಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಿಮ್ದೆಲ್ಲ ಬೇಕು. ನಾವು ಕೊಟ್ಟಿದ್ದನ್ನು ತಗೊಂಡು ಎಲ್ಲ ಮೂಲಿಗೆ ಹಾಕುವಂಥದ್ದು. ಸೊ ನಿಮ್ಮನ್ನು ಸಬಲೀಕರಣ ಮಾಡುವುದಕ್ಕಾಗಿ ನೀವು ಕೂಡ ನಮ್ಮ ಹಾಗೆ ತಿರುಗಾಡುವುದಕ್ಕೆ, ಮಾತಾಡುವುದಕ್ಕೆ, ಕೇಳಿಸಿಕೊಳ್ಳುವುದಕ್ಕೆ ಆಗಲಿ, ಉಪಯೋಗ ಆಗಲಿ ಅಂತ ನಾವೆಲ್ಲ ಸಾಧನ ಸಲಕರಣೆ ನಿಮಗೆ ಕೊಡ್ತೀವಿ. ಸೊ ನಾವು ಏನೇ ಕೊಟ್ಟರೆ ತಗೊಂಡೋಗಿ ಮನೆಗಿಡೋದು ಅಥವಾ ಕ್ರಚಸ್ ಕೊಟ್ಟರೆ ತಗೊಂಡು ಬೇರೆ ಎಲ್ಲೇ ಇಡೋದು, ದಯಮಾಡಿ ಆ ರೀತಿಯ ಕೆಲಸಗಳನ್ನು ಮಾಡಬೇಡಿ. ಸೊ ಕೊಟ್ಟಿರ್ತಕ್ಕಂಥ ಸಾಧನ ಸಲಕರಣೆಗಳನ್ನು ತಾವು ಸದುಪಯೋಗ ಪಡಿಸಿಕೊಂಡು ಅದನ್ನು ಉಪಯೋಗ ಪಡ್ಕೊಳ್ಬೇಕು. ಮೂಲಕ ಕೇಂದ್ರ ಸರ್ಕಾರ ನಮಗೆ ಅನೇಕ ಯೋಜನೆಗಳನ್ನು ಕೊಟ್ಟಿದೆ. ಆ ಯೋಜನೆಗಳನ್ನು ನಿಮಗೆ ತಲುಪಿಸುವಂತಹ ಕೆಲಸ ನಮ್ಮ URW, ನಮ್ಮ VRW ಅವರು ಸದಾ ನಿಮಗೋಸ್ಕರ ಕೆಲಸ ಮಾಡ್ತಾರೆ. ಹಾಗಾಗಿ ಇಂಥ ಯೋಜನೆಗಳು ಮನೆ ಮನೆಗೆ ತಲುಪಬೇಕು, ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕಂತ ನಮ್ಮೆಲ್ಲರ ಆಸೆ ಆಗಿದೆ. ಹಾಗಾಗಿ ಆ ಎಲ್ಲ ನಾವು ಕೊಟ್ಟಿರ್ತಕ್ಕಂಥ ಸಾಧನ ಸಲಕರಣೆಗಳನ್ನು ನಾವು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳ್ತಾ, ಸೊ ಇಂದಿನ ಒಂದು ಈ ಸಭೆಗೆ ವಿಶೇಷವಾಗಿ ಎಲ್ಲರೂ ಬಂದಿದ್ದಾರೆ. ಕೂಡ ಇಡೀ ನಮ್ಮ ಬಳ್ಳಾರಿ ಜಿಲ್ಲೆಗೆ ಬಂದ್ಬಿಟ್ಟು ಮೌಲ್ಯಮಾಪನ ಶಿಬಿರ ಮಾಡಿಬಿಟ್ಟು, ಸೊ ನಿಮಗೆಲ್ಲರಿಗೂ ಕೂಡ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡುವ ಕೆಲಸ ಮಾಡ್ತಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬರೀ ನಾವು ಮೌಲ್ಯಮಾಪನ ಶಿಬಿರ ಮಾಡ್ತೀವಿ, ಆ ಸಾಧನ ಸಲಕರಣೆಗಳನ್ನು ನಿಮಗೆ ಕೊಡ್ತೀವಿ ಅನ್ನುವಂಥದ್ದು ಮುಖ್ಯ ಅಲ್ಲ, ಅದನ್ನು ಉಪಯೋಗಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಿಮ್ದೆಲ್ಲ ಬೇಕು. ನಾವು ಕೊಟ್ಟಿದ್ದನ್ನು ತಗೊಂಡು ಎಲ್ಲ ಮೂಲಿಗೆ ಹಾಕುವಂಥದ್ದು. ಸೊ ನಿಮ್ಮನ್ನು ಸಬಲೀಕರಣ ಮಾಡುವುದಕ್ಕಾಗಿ ನೀವು ಕೂಡ ನಮ್ಮ ಹಾಗೆ ತಿರುಗಾಡುವುದಕ್ಕೆ, ಮಾತಾಡುವುದಕ್ಕೆ, ಕೇಳಿಸಿಕೊಳ್ಳುವುದಕ್ಕೆ ಆಗಲಿ, ಉಪಯೋಗ ಆಗಲಿ ಅಂತ ನಾವೆಲ್ಲ ಸಾಧನ ಸಲಕರಣೆ ನಿಮಗೆ ಕೊಡ್ತೀವಿ. ಸೊ ನಾವು ಏನೇ ಕೊಟ್ಟರೆ ತಗೊಂಡೋಗಿ ಮನೆಗಿಡೋದು ಅಥವಾ ಕ್ರಚಸ್ ಕೊಟ್ಟರೆ ತಗೊಂಡು ಬೇರೆ ಎಲ್ಲೇ ಇಡೋದು, ದಯಮಾಡಿ ಆ ರೀತಿಯ ಕೆಲಸಗಳನ್ನು ಮಾಡಬೇಡಿ. ಸೊ ಕೊಟ್ಟಿರ್ತಕ್ಕಂಥ ಸಾಧನ ಸಲಕರಣೆಗಳನ್ನು ತಾವು ಸದುಪಯೋಗ ಪಡಿಸಿಕೊಂಡು ಅದನ್ನು ಉಪಯೋಗ ಪಡ್ಕೊಳ್ಬೇಕು. ಮೂಲಕ ಕೇಂದ್ರ ಸರ್ಕಾರ ನಮಗೆ ಅನೇಕ ಯೋಜನೆಗಳನ್ನು ಕೊಟ್ಟಿದೆ. ಆ ಯೋಜನೆಗಳನ್ನು ನಿಮಗೆ ತಲುಪಿಸುವಂತಹ ಕೆಲಸ ನಮ್ಮ URW, ನಮ್ಮ VRW ಅವರು ಸದಾ ನಿಮಗೋಸ್ಕರ ಕೆಲಸ ಮಾಡ್ತಾರೆ. ಹಾಗಾಗಿ ಇಂಥ ಯೋಜನೆಗಳು ಮನೆ ಮನೆಗೆ ತಲುಪಬೇಕು, ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕಂತ ನಮ್ಮೆಲ್ಲರ ಆಸೆ ಆಗಿದೆ. ಹಾಗಾಗಿ ಆ ಎಲ್ಲ ನಾವು ಕೊಟ್ಟಿರ್ತಕ್ಕಂಥ ಸಾಧನ ಸಲಕರಣೆಗಳನ್ನು ನಾವು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳ್ತಾ, ಸೊ ಇಂದಿನ ಒಂದು ಈ ಸಭೆಗೆ ವಿಶೇಷವಾಗಿ ಎಲ್ಲರೂ ಬಂದಿದ್ದಾರೆ.